ಜೈ ಶ್ರೀರಾಮ್ ಎಲ್ಲರಿಗೂ. ಸ್ವಾಮಿ ವಿವೇಕಾನಂದ ಗೋಲ್ಡನ್ ಥಾಟ್ಗೆ ಥಾಟ್ಸ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯತೆ ಸ್ವಾಗತ. ಇವತ್ತೇನಪ್ಪ, ಒಬ್ಬರು ಲೇಖಕರು ಎಷ್ಟು ಚಂದ ಲೇಖನ ಮಾಡಿದಾನೆ ಅಂತಂದರೆ, ಎಲ್ಲರಿಗೂ ಒಂದು ಮನಸ್ಸಿಗೆ ಮುಟ್ಟುವಂಥ ಒಂದು ಬರಹವಾಗಿದೆ, ಒಂದು ಲೇಖನವಾಗಿದೆ. ಏನಪ್ಪ ಆಗ್ತದ ಅಂತಂದ್ರೆ, ಮೆಟ್ಟಿಲು ಪರಿಶ್ರಮ ಮೆಟ್ಟಿಲಿದ್ದಂತೆ, ಪರಿಶ್ರಮ ಮೆಟ್ಟಿಲಿದ್ದಂತೆ, ಅದೃಷ್ಟ ಲಿಸ್ಟ್ ಇದ್ದಂತೆ, ಅದೃಷ್ಟ ಲಿಸ್ಟ್ ಇದ್ದಂತೆ. ಅದೃಷ್ಟ ಕೈ ಕೊಡಬಹುದೇ ಹೊರತು ಮೆಟ್ಟಿಲು ಎಂದಿಗೂ, ನಮ್ಮ ಪರಿಶ್ರಮದ ಮೆಟ್ಟಿಲು ಎಂದಿಗೂ ಕೈ ಕೊಡಲಾರದು ಅಂತ ಇವತ್ತಿನ ಅದ್ಭುತವಾದ ಲೇಖನ ಲೇಖಕರು ಒಂದು ಲೇಖನ ಮಾಡಿ ಬಿಟ್ಟಿದ್ದಾರೆ. ಅದ್ಭುತವಾದಂಥ ಲೇಖನ, ಎಲ್ಲರಿಗೂ ಮನಸ್ಸಿಗೆ ಮುಟ್ಟುವಂಥದ್ದು. ಯಾಕಂತಾರೆ ಪರಿಶ್ರಮ ಅಂತಕ್ಕಂಥ ಒಂದು ಮೆಟ್ಟಿಲಿದ್ದಂತೆ. ಪರಿಶ್ರಮ ಎಂದಿಗೂ ನಮಗೆ ಕೈ ಕೊಡೋದಿಲ್ಲ. ಅದೃಷ್ಟ ಆದರೆ ಕೈ ಕೊಡಬೋದು. ಇವತ್ತೇ ಇವತ್ತು ಅದೃಷ್ಟ ಬರುತ್ತೆ, ನಾಳೆ ಹೋಗುತ್ತೆ, ಅದು ಅಂದರೆ ಆಗಲ್ಲ. ಪರಿಶ್ರಮ ಮಾತ್ರ ಖಂಡಿತವಾಗಿ ಯಶಸ್ಸಿನ ಅತ್ತ ಒಯ್ದೇ ಒಯ್ಯುತ್ತೆ. ಯಾರೂ ಪರಿಶ್ರಮವನ್ನು ಬಿಟ್ಟು ಹಿಂದಕ್ಕೆ ಜರಿಬೇಡಿ, ಮೆಟ್ಟಿಲನ್ನು ಹತ್ತುವುದು ಬಿಟ್ಟು ಹಿಂದಕ್ಕೆ ಜರಿಬೇಡಿ. ಒಂದಲ್ಲ ಒಂದಿನ ಅದೃಷ್ಟ ಸಿಕ್ಕೇ ಸಿಗುತ್ತೆ. ಜೈ ಶ್ರೀರಾಮ್.